ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. PMA Kannada YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾ ಶಿವರಾಜ್. ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಒಂದು ಚಿಕ್ಕಬಳ್ಳಾಪುರ ಪ್ರಧಾನ ಜಿಲ್ಲಾ ಸತ್ರ ನ್ಯಾಯಾಲಯದಲ್ಲಿ ಆ ಒಂದು ಜಾಬ್ಗಳನ್ನ ರಿಕ್ರೂಟ್ಮೆಂಟ್ಗಳನ್ನ ಬಿಟ್ಟಿದ್ದಾರೆ. ಅದು ಯಾವ ರೀತಿ ಜಾಬ್ ಆಗಿರುತ್ತೆ ಮತ್ತು ಯಾರ್ಯಾರು ಅರ್ಜಿನ ಸಲ್ಲಿಸ್ಕೋಬೋದಾಗಿರುತ್ತೆ, ಯಾವ ಹುದ್ದೆ ಆಗಿರುತ್ತೆ ಮತ್ತು ಆ ಹುದ್ದೆಗೆ ಯಾವ ಒಂದು ವಯೋಮಿತಿ ಎಷ್ಟಿರುತ್ತೆ, ವಿದ್ಯಾರ್ಹತೆ ಏನಿರುತ್ತೆ ಮತ್ತು ವೇತನ ಶ್ರೇಣಿ ಎಷ್ಟಿರುತ್ತೆ ಅನ್ನುವಂಥ ಸಂಪೂರ್ಣ ಮಾಹಿತಿನ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವಂಥ ಬೆಲ್ ಬಟನ್ನ ಓಕೆ ಮಾಡಿ ಫ್ರೆಂಡ್ಸ್. ಚಿಕ್ಕಬಳ್ಳಾಪುರ ಪ್ರಧಾನ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶರ ಕಚೇರಿ ಆಗಿರುತ್ತೆ. ಇದು ಒಂದು ಚಿಕ್ಕಬಳ್ಳಾಪುರ ಕೋರ್ಟ್ ಆಗಿರುತ್ತೆ. ಈ ಒಂದು ಚಿಕ್ಕಬಳ್ಳಾಪುರ ಕೋರ್ಟಲ್ಲಿ ನಿಮಗೆ ಶೀಘ್ರ ಗ್ರೇಡ್ 3 ಮತ್ತು ಬೆರಳಚ್ಚುಗಾರ, ಬೆರಳಚ್ಚು ನಕಲುಗಾರ, ಆದೇಶಕ ಜಾರಿಗಾರ, ಚಾಲಕ ಮತ್ತು ಜವಾನ ಹುದ್ದೆಗಳಿಗೆ ನೇರ ನೇಮಕಾತಿಗಳನ್ನ ಹೊರಡಿಸಿರುವಂಥದ್ದು.
ಶೀಘ್ರ ಲಿಪಿಗಾರ.
ಈ ಒಂದು ನೇಮಕಾತಿಗೆ ಸಂಬಂಧಪಟ್ಟಂತೆ ಒಂದು ಅರ್ಜಿ ಸಲ್ಲಿಸೋಕ್ಕೆ ನಿಮಗೆ ಕೊನೆಯ ದಿನಾಂಕ ಬಂದು 17/1/2024. ನೀವು ಆನ್ಲೈನ್ ಮೂಲಕ ನೀವು ಅರ್ಜಿನ ಸಲ್ಲಿಸಬೇಕು ಅಂದರೆ ನಿಮಗೆ ಕೊನೆಯ ದಿನ ಆಗಿರುತ್ತೆ. ಈ ಒಂದು ಚಿಕ್ಕಬಳ್ಳಾಪುರ ಕೋರ್ಟಲ್ಲಿ ನಿಮಗೆ ಯಾವ್ಯಾವ ಒಂದು ಪೋಸ್ಟ್ಗಳಿದೆ ಅಂತಂದರೆ ನಾನು ನಿಮ್ಗೆ ಹೇಳ್ದಂಗೆ ಒಂದು ಶೀಘ್ರ ಲಿಪಿಗಾರ ಗ್ರೇಡ್ 3 ಆಗಿರುತ್ತೆ, ಮತ್ತು ಬೆರಳಚ್ಚುಗಾರ, ಬೆರಳಚ್ಚು ನಕಲುಗಾರ, ಆದೇಶಿಕ ಜಾರಿಕಾರ, ಚಾಲಕ ಮತ್ತು ಜವಾನರು, ಇದಿಷ್ಟು ಹುದ್ದೆಗಳು ಸಹ ನಿಮಗೆ ಇರ್ತಾ ಹೋಗುವಂಥದ್ದು. ಈ ಒಂದು ಹುದ್ದೆಗಳಲ್ಲಿ ನಿಮಗೆ ಯಾವ ಒಂದು ವೆಬ್ಸೈಟ್ಗೆ ಹೋಗಿ ನೀವು ಅರ್ಜಿನ ಸಲ್ಲಿಸಬೇಕು ಅಂತಂದರೆ ನಿಮಗೆ ಇಲ್ಲಿ ನೋಡ್ಕೋಬೋದು, chikkaballapur.dcourt.gov.in ಅಂತೇನಿದೆ ಈ ಒಂದು ವೆಬ್ಸೈಟ್ಗೆ ಹೋಗಿ ನೀವು ಅರ್ಜಿನ ಹಾಕ್ಬೋದಾಗಿರುತ್ತೆ. ನೀವು 18/12/2023ರಿಂದ 17/1/2024ರವರೆಗೆ ಈ ಒಂದು ಅರ್ಜಿನ ಸಲ್ಲಿಸ್ಬೋದು. ನೋಡ್ಕೋಬೋದು, 18ನೇ ತಾರೀಕು 12ನೇ ತಿಂಗಳು 2023ರಿಂದ 17ನೇ ತಾರೀಕು 1ನೇ ತಿಂಗಳು 2024ರವರೆಗೆ ಈ ಒಂದು ಅರ್ಜಿನ ನೀವು ಹಾಕೋಬೋದಾಗಿರುತ್ತೆ.
18ನೇ ತಾರೀಕು.
ಅದರಲ್ಲಿ ಯಾವ್ಯಾವ ಪೋಸ್ಟ್ಗೆ ಎಷ್ಟೆಷ್ಟು ಒಂದು ಹುದ್ದೆಗಳಿಗೆ ಯಾವ್ಯಾವ ಒಂದು ಹುದ್ದೆಗಳಿಗೆ ಎಷ್ಟೆಷ್ಟು ಪೋಸ್ಟ್ ಇದೆ ಅಂತಂದರೆ, ಒಂದು ಶೀಘ್ರ ಲಿಪಿಗಾರ ನಿಮಗೆ stenographer ಅಂತ ಏನು ಹೇಳ್ತಾರೆ, ಇದು ಗ್ರೇಡ್ 3 ಆಗಿರುತ್ತೆ. ನಿಮಗೆ ಎಷ್ಟು ಹುದ್ದೆಗಳಿರುತ್ತೆ ಅಂದರೆ ಇದಕ್ಕೆ 8 ಹುದ್ದೆಗಳಿರ್ತಾ ಹೋಗುತ್ತೆ. ಆ ಹುದ್ದೆಗಳನ್ನ ಯಾವ ರೀತಿ ವರ್ಗೀಕರಣ ಮಾಡಿದ್ದಾರೆ ಅನ್ನುವಂಥದ್ದು ಇಲ್ಲಿ ನಿಮಗೆ ಕೊಟ್ಟಿದ್ದಾರೆ. ಒಂದು ಈ ಕಡೆ ಸೈಡ್ ನೀವು ನೋಡ್ಕೋಬೋದು, ಇಲ್ಲಿ ವರ್ಗೀಕರಣ, ಇಲ್ಲಿ ನಿಮಗೆ ಸಾಮಾನ್ಯ ವರ್ಗ ಮತ್ತು ಪರಿಶಿಷ್ಟ ಜಾತಿ, ಪರಿಶಿಷ್ಟ ವರ್ಗ ಮತ್ತು ಪ್ರವರ್ಗ 2, ಪ್ರವರ್ಗ 3A, 3E, 2A ಎಲ್ಲ ಪ್ರತಿಯೊಂದು ಇಲ್ಲಿ ನೋಡ್ಕೋಬೋದು. ಅದಾದಮೇಲೆ ಈ ಕಡೆ ಸೈಡಲ್ಲಿ ನೀವು ಒಂದು ಮಹಿಳಾ ಅಭ್ಯರ್ಥಿನ ಇಲ್ಲ ಗ್ರಾಮೀಣ ಪ್ರದೇಶದ ಅಭ್ಯರ್ಥಿನ, ಇತರೆನ ಇಲ್ಲ ಕನ್ನಡ ಮಾಧ್ಯಮನ ಇಲ್ಲ ಮಾಜಿ ಸೈನಿಕರ ಎಷ್ಟು ಅನ್ನುವಂಥದ್ದು ನಿಮಗೆ ಈ ಒಂದು ವರ್ಗೀಕರಣದಲ್ಲಿ ತಿಳಿತಾ ಹೋಗುತ್ತೆ. ನಿಮ್ಗೆ ಇಲ್ಲಿ ನೋಡ್ಕೋಬೋದು, ಟೋಟಲ್ 8 ಹುದ್ದೆಗಳಾಗಿರುತ್ತೆ. ಇಲ್ಲಿ ಪೂರ್ತಿಯಾಗಿ ನೋಡ್ಕೊಂಡ್ರೆ ನೋಡ್ಕೋಬೋದು, ಸಾಮಾನ್ಯ ಅಭ್ಯರ್ಥಿ ಆಗಿದ್ದರೆ ಒಂದು ಪೋಸ್ಟ್ ಆಗಿರುತ್ತೆ, ಅದು ಮಹಿಳೆಯರಿಗಾಗಿರುತ್ತೆ. ಈ ರೀತಿ ನೀವು ಫುಲ್ ನೋಟಿಫಿಕೇಷನ್ನ ಒಂದ್ಸರಿ ಚೆಕ್ ಮಾಡ್ಕೋಬೋದು ಫ್ರೆಂಡ್ಸ್. ಚೆಕ್ ಮಾಡಿಕೊಂಡು ನೀವು ಅರ್ಜಿಗಳನ್ನ ಹಾಕೋಬೇಕಾಗಿರುತ್ತೆ. ಎರಡನೇದು ಬಂದು ನಿಮಗೆ ಈ ಒಂದು ಹುದ್ದೆಗೆ ವೇತನ ಶ್ರೇಣಿ ಒಂದು ಸ್ಯಾಲ್ರಿ ಎಷ್ಟಿರ್ತಾ ಹೋಗುತ್ತೆ ಅಂದರೆ 27,650 ರೂಪಾಯಿಂದ ಹಿಡಿದು 52,650 ರೂಪಾಯಿ ತನಕ ನಿಮಗೆ ಈ ಒಂದು ಪೋಸ್ಟ್ಗೆ ನಿಮಗೆ ಒಂದು ಸ್ಯಾಲ್ರಿ ಸಿಗ್ತಾ ಹೋಗ್ತಾ ಇರುತ್ತೆ. ಇದ್ರ ಜೊತೆಗೆ ನಿಮಗೆ ಇತರೆ ಆದಂಥ ಭತ್ಯೆಗಳು ಸಹ ನಿಮಗೆ ಸಿಗ್ತಾ ಹೋಗುತ್ತೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಅದಾದಮೇಲೆ ನಿಮಗೆ ಈ ಒಂದು ಹುದ್ದೆಗೆ ಯಾವ ಒಂದು ನೀವು ವಿದ್ಯಾರ್ಹತೆ ಮಾಡಿರಬೇಕಾಗತ್ತೆ ಅಂತಂದರೆ ಒಂದು ಪದವಿ ಪೂರ್ವ ಶಿಕ್ಷಣ ಮಂಡಳಿಯಿಂದ ನಡೆಸಿರುವಂಥ ಒಂದು PUC ಪರೀಕ್ಷೆಯಲ್ಲಿ ಉತ್ತೀರ್ಣ ಆಗಬೇಕಾಗತ್ತೆ. ಅಥವಾ ನೀವು ಡಿಪ್ಲೊಮೊ ಕಮರ್ಷಿಯಲ್ ಪ್ರಾಕ್ಟೀಸಲ್ಲಿ ಏನೋ ಇತ್ತು ಅಂದರೆ ಅದಕ್ಕೆ ಒಂದು 3 ವರ್ಷಗಳ ಕಾಲ ಏನು ಡಿಪ್ಲೊಮೊ ಮಾಡಿರ್ತಾರೆ ಆ ಡಿಪ್ಲೊಮಾ ಸಮನಾದಂಥ ಒಂದು ಎಜುಕೇಷನ್ ಏನಿರುತ್ತೆ ಆ ಒಂದು ಎಜುಕೇಷನ್ನ ಮಾಡಿರಬೇಕಾಗತ್ತೆ. ಈ ಎಜುಕೇಷನ್ ಮಾಡಿದರೆ ಜೊತೆಗೆ ನಿಮಗೆ ಕನ್ನಡ ಮತ್ತು ಇಂಗ್ಲೀಷು ಬೆರಳಚ್ಚು ಏನಂತಾರೆ ನಿಮಗೆ ಆ stenographer ನಿಮಗೆ ಅದು ಪ್ರೌಢ ದರ್ಜೆಯಲ್ಲಿ ನೀವು ಉತ್ತೀರ್ಣ ಆಗಿರಬೇಕಾಗತ್ತೆ. ಉತ್ತೀರ್ಣ ಆಗಿದ್ದರೆ ನೀವು ಈ ಒಂದು ಹುದ್ದೆಗೆ ನೀವು ಅರ್ಜಿನ ಹಾಕೋಬೋದಾಗಿರುತ್ತೆ. ನಿಮಗೆ ಯಾವ ರೀತಿ ನಿಮಗೆ ಒಂದು ಆಯ್ಕೆ ವಿಧಾನ ಯಾವ ರೀತಿ ಇರುತ್ತೆ ಆಯ್ಕೆ ವಿಧಾನ ಅಂತಂದರೆ ಇಲ್ಲಿ ನೋಡ್ಕೋಬೋದು.
ಆಯ್ಕೆ ವಿಧಾನ ಯಾವ ರೀತಿ?
ನಿಮಗೆ ಕನ್ನಡ ಇಂಗ್ಲೀಷ್ ಭಾಷೆಯಲ್ಲಿ ನಿಮಗೆ ಪ್ರತಿ ನಿಮಿಷಕ್ಕೆ 120 ಪದಗಳನ್ನ ನೀವು ಟೈಪ್ ಮಾಡಬೇಕಾಗತ್ತೆ. ಅದು 5 ನಿಮಿಷದಲ್ಲಿ ನೀವು 45 ಒಂದು ಟೈಪಿಂಗ್ ಸ್ಪೀಡ್ ಏನಿರುತ್ತೆ ಆ ಒಂದು ಟೈಪಿಂಗ್ ಸ್ಪೀಡಲ್ಲಿ ನೀವು ಒಂದು ಏನು ಕನ್ನಡ ಇಂಗ್ಲೀಷ್ ಕೊಟ್ಟಿರ್ತಾರೆ ಅದರಲ್ಲಿ ನೀವು ಸ್ಪೀಡಾಗಿ ಇರಬೇಕಾಗತ್ತೆ. ಅದಾದಮೇಲೆ ನಿಮಗೆ ಪ್ರತಿ ಅರ್ಹತಾ ಪರೀಕ್ಷೆಯಲ್ಲಿ ಗರಿಷ್ಠ 100 ಮಾರ್ಕ್ಸ್ಗಳು ನಿಮಗೆ ಇರ್ತಾ ಹೋಗುತ್ತೆ. ಅದರಲ್ಲಿ ನೀವು 50 ಮಾರ್ಕ್ಸ್ನ ಪಡ್ಕೊಳ್ಳೇಬೇಕು. ಯಾರು ಅದನ್ನು ಪಡ್ಕೊಂಡಿರ್ತಾರೆ ಅಂಥವ್ರು 1:5 ಅನುಪಾತದಲ್ಲಿ ನಿಮಗೆ ಒಂದು ಸಂದರ್ಶನಕ್ಕೆ ಇಂಟರ್ವ್ಯೂಗೆ ಕರೆದು ನಿಮ್ಮನ್ನ ಒಂದು ಯಾವ ರೀತಿ ನಿಮ್ಮ ಸೆಲೆಕ್ಷನ್ ಪ್ರೋಸೆಸ್ ಇರುತ್ತೆ ಆ ಸೆಲೆಕ್ಷನ್ ಪ್ರೋಸೆಸ್ನ ಮಾಡ್ಕೋತಾ ಹೋಗ್ತಾರೆ. ಅದಾದಮೇಲೆ ನಿಮಗೆ ಒಂದು ಶೈಕ್ಷಣಿಕ ವಿದ್ಯಾರ್ಥಿಯಲ್ಲಿ ಅವರು ಎಷ್ಟು ಒಟ್ಟು ಅಂಕಗಳನ್ನ ಗಳಿಸಿರ್ತಾರೆ ಆ ಗಳಿಸಿರೋದ್ರ ಮೇಲೂ ಸಹ ನಿಮಗೆ ಒಂದು ಅಭ್ಯರ್ಥಿಗಳನ್ನ ಆಯ್ಕೆ ಮಾಡ್ಕೋತಾ ಹೋಗ್ತಾರೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಅದಾದಮೇಲೆ ನಿಮಗೆ ಇದು ಮೊದಲನೇದಾಗಿರುತ್ತೆ ನಿಮಗೆ. ಅದಾದಮೇಲೆ ನಿಮಗೆ ಸೆಕೆಂಡ್ ಇರುತ್ತೆ. ನಿಮಗೆ ಸೆಕೆಂಡ್ ಬಂದು ಬೆರಳಚ್ಚುಗಾರರು. ಈ ಒಂದು ಬೆರಳಚ್ಚುಗಾರರ ಹುದ್ದೆಗಳ ಸಂಖ್ಯೆ ಬಂದು ನಿಮಗೆ 14 ಇರುತ್ತೆ. 14ರಲ್ಲಿ ನಿಮಗೆ ಯಾವ ರೀತಿ ವರ್ಗೀಕರಣ ಮಾಡಿದ್ದಾರೆ ಅನ್ನುವಂಥದ್ದು ಇಲ್ಲಿ ತೋರಿಸ್ತಾ ಇದ್ದೀನಿ, ನೋಡ್ಕೋಬೋದು. ನಿಮಗೆ ಸಾಮಾನ್ಯ ಅಭ್ಯರ್ಥಿ, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಪ್ರವರ್ಗ 1, ಪ್ರವರ್ಗ 2, ಪ್ರವರ್ಗ 3 ಪ್ರತಿಯೊಂದೂ ಸಹ ನಿಮಗೆ ಇಲ್ಲೇ ಕೊಟ್ಟಿದ್ದಾರೆ. ಮತ್ತು ಮಹಿಳಾ ಅಭ್ಯರ್ಥಿಗಳಿಗೆ, ಗ್ರಾಮೀಣ ಅಭ್ಯರ್ಥಿಗಳಿಗೆ, ಇತರೆ ಅಭ್ಯರ್ಥಿಗಳಿಗೆ, ಕನ್ನಡ ಮಾಧ್ಯಮ ಅಭ್ಯರ್ಥಿಗಳಿಗೆ, ಮಾಜಿ ಸೈನಿಕ ಅಭ್ಯರ್ಥಿಗಳಿಗೆ ಮತ್ತು ಯೋಜನಾ ನಿರಾಶ್ರಿತರು ಅಂತ ಯಾರಿರ್ತಾರೆ ಅಂಥವ್ರಿಗೂ ಸಹ ಇಲ್ಲಿ ನಿಮಗೆ ಒಂದು ಪೋಸ್ಟ್ ಸಿಗ್ತಾ ಹೋಗುತ್ತೆ. ನಿಮಗೆ ಟೋಟಲ್ ಆಗಿ 14 ಪೋಸ್ಟ್ಗಳು ನಿಮಗೆ ಇಲ್ಲೇ ತೋರಿಸ್ತಾ ಹೋಗಿದ್ದಾರೆ ಫ್ರೆಂಡ್ಸ್. ನೀವು ಇದನ್ನು ನೀಟಾಗಿ ನೋಡ್ಕೋಬೋದು, ಚೆಕ್ ಮಾಡ್ಕೊಂಡು ಇದು ಮಾಡ್ಕೋಬೋದು. ಈ ಒಂದು ಬೆರಳಚ್ಚುಗಾರರಿಗೆ ಎಷ್ಟು ಸ್ಯಾಲ್ರಿ ಸಿಗ್ತಾ ಹೋಗುತ್ತೆ ಅಂತಂದರೆ ನಿಮಗೆ ಒಂದು ವೇತನ ಶ್ರೇಣಿ ಬಂದು 21,400 ರೂಪಾಯಿಯಿಂದ ಸ್ಟಾರ್ಟ್ ಆಗಿ ನಿಮಗೆ 42,000 ರೂಪಾಯಿ ತನಕ ನಿಮಗೆ ವೇತನ ಶ್ರೇಣಿ ಸಿಗ್ತಾ ಹೋಗುತ್ತೆ. ಇದು ನಿಮಗೆ ವರ್ಷ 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 ಎಷ್ಟಾಗುತ್ತೆ ಅನ್ನೋದು ನಿಮಗೆ ವೇತನ ಶ್ರೇಣಿ ಏನಿದೆ ಅದನ್ನು ತೋರಿಸಿದ್ದಾರೆ. ಅದ್ರ ಜೊತೆಗೆ ನಿಮಗೆ ಇತರ ಭತ್ಯೆಗಳು ಸಹ ನಿಮಗೆ ಸಿಗ್ತಾ ಹೋಗುತ್ತೆ. ಈ ಒಂದು ಹುದ್ದೆಗೆ ನೀವು ಅರ್ಜಿ ಹಾಕಬೇಕು ಅಂತಂದರೆ ನಿಮ್ಮ ಶೈಕ್ಷಣಿಕ ಅಂದರೆ ಒಂದು ಎಜುಕೇಷನ್ ಕ್ವಾಲಿಫಿಕೇಷನ್ ಏನಾಗಿರಬೇಕು ಅಂತಂದರೆ ಇದು ಸಹ ನೀವು ಒಂದು ದ್ವಿತೀಯ PUC ಏನಿರುತ್ತೆ ಈ ಒಂದು PUCಲಿ ನೀವು ಪಾಸಾಗಿರಬೇಕಾಗತ್ತೆ. ಅಥವಾ ನೀವು 3 ವರ್ಷಗಳ ಕಾಲ ಒಂದು ಡಿಪ್ಲೊಮಾ ಕೋರ್ಸ್ ಏನು ಮಾಡಿರ್ತೀರ ಆ ಡಿಪ್ಲೊಮಾ ಕೋರ್ಸ್ ಆದ್ರು ನೀವು ಮಾಡಿರಬೇಕಾಗತ್ತೆ. ಜೊತೆಗೆ ನೀವು ಕನ್ನಡ ಇಂಗ್ಲೀಷು ಏನು ಟೈಪಿಂಗ್ ಇದೆ ಆ ಒಂದು ಟೈಪಿಂಗ್ನಲ್ಲಿ ನೀವು ಪಾಸಾಗಿರಬೇಕಾಗತ್ತೆ. ಪಾಸಾಗಿತ್ತು ಅಂದರೆ ಈ ಒಂದು ಹುದ್ದೆಗೆ ನೀವು ಅರ್ಜಿನ ಹಾಕೋಬೋದು. ಇದು ಸಹ ನಿಮಗೆ ಒಂದು ಆಯ್ಕೆ ವಿಧಾನ ಯಾವ ರೀತಿ ಇರುತ್ತೆ ಅಂದರೆ ಸೇಮ್ ಟು ಸೇಮ್ ಅದೇ ಥರನೇ ಇರ್ತಾ ಹೋಗುತ್ತೆ. ಇದು ನಿಮಗೆ ಒಂದು ಕನ್ನಡ ಇಂಗ್ಲೀಷ್ ಭಾಷೆಯಲ್ಲಿ ನಿಮಗೆ ಒಂದು ಟೈಪಿಂಗ್ ಸ್ಪೀಡ್ ಏನಿದೆ ಆ ಟೈಪಿಂಗ್ ಸ್ಪೀಡು ಸ್ಪೀಡಾಗಿರಬೇಕಾಗತ್ತೆ. 15 ನಿಮಿಷಗಳ ಗಣಕಯಂತ್ರದ ಮೂಲಕ ನೀವು ಬೆರಳಚ್ಚು ಏನು ಟೈಪಿಂಗ್ ಏನಿದೆ ಆ ಟೈಪಿಂಗ್ ಮಾಡಬೇಕಾಗತ್ತೆ. ಇದರ ಜೊತೆಗೆ ನಿಮಗೆ ಒಂದು ಇದು ಸಹ ನಿಮಗೆ ಒಂದು 100 ಮಾರ್ಕ್ಸ್ ಒಂದು ಎಕ್ಸಾಮ್ ಆಗಿರುತ್ತೆ. ಇದರಲ್ಲಿ ನೀವು 50% ಆದ್ರು ನೀವು 50 ಮಾರ್ಕ್ಸ್ ಅಂತ ಏನಿದೆ ಅದನ್ನು ಪಡ್ಕೊಳ್ಳೇಬೇಕು. ಅದಾದಮೇಲೆ ನಿಮಗೆ ಒಂದು 1:5 ಅನುಪಾತದಲ್ಲಿ ನಿಮಗೆ 1:5 ಇದರಲ್ಲಿ ನಿಮಗೆ ಇಂಟರ್ವ್ಯೂಗೆ ಕರೀತಾರೆ. ಇಂಟರ್ವ್ಯೂ ಕರೆದಾದ್ಮೇಲೆ ನಿಮಗೆ ಯಾರು ಒಂದು ಎಜುಕೇಷನಲ್ಲಿ ಹೈಯೆಸ್ಟ್ ಒಂದು ಸ್ಕೋರ್ ಮಾಡಿರ್ತಾರೆ ಆ ಸ್ಕೋರ್ ಆಧಾರದ ಮೇಲೆ ನಿಮಗೆ ಆಯ್ಕೆ ವಿಧಾನನ ಮಾಡ್ತಾ ಹೋಗ್ತಾರೆ ಫ್ರೆಂಡ್ಸ್. ಅದಾದಮೇಲೆ ನಿಮಗೆ ಮೂರನೇದು ಬಂದು ನಿಮಗೆ ಬೆರಳಚ್ಚು ನಕಲುಗಾರರು ಅಂತ ಟೈಪಿಸ್ಟ್ ಕಮ್ ಕಾಪಿಸ್ಟ್ ಅಂತ ಏನು ಹೇಳ್ತಾರೆ. ಈ ಒಂದು ಟೈಪಿಸ್ಟ್ ಕಾಪಿಸ್ಟ್ ನಿಮಗೆ 6 ಒಂದು ಪೋಸ್ಟ್ಗಳು ಸಿಗ್ತಾ ಹೋಗುತ್ತೆ. ಈ ಒಂದು 6 ಪೋಸ್ಟ್ಗಳಿಗೂ ಸಹ ನಿಮಗೆ ಯಾವ ರೀತಿ ಹುದ್ದೆಗಳನ್ನ ವರ್ಗೀಕರಣ ಮಾಡಿದ್ದಾರೆ ಅಂತ ನೀವು ನೋಡ್ಕೋಬೋದು. ಇದು ಸಹ ನಿಮಗೆ ಒಂದು ವರ್ಗೀಕರಣದಲ್ಲಿ ಮಹಿಳೆ, ಗ್ರಾಮೀಣ ಮತ್ತು ಯುವಜನ ನಿರಾಶ್ರಿತರು, ಈ ಥರ ಮಾಜಿ ಸೈನಿಕರು ಪ್ರತಿಯೊಂದು ಇಲ್ಲೇ ಇರ್ತಾ ಹೋಗುತ್ತೆ. ಇದು ಸಾಮಾನ್ಯ ಅಭ್ಯರ್ಥಿ ಪರಿಶಿಷ್ಟ ಪಂಗಡ ಪ್ರವರ್ಗ 2 ಮತ್ತು ಪ್ರವರ್ಗ 2B, 2A ಇದೆಲ್ಲ ಇದೆ. ನೀವು ಚೆಕ್ ಮಾಡ್ಕೋಬೋದು ಯಾವುದಕ್ಕೆ ನೀವು ಹಾಕ್ತಾ ಇದ್ದೀರಾ. ಇಲ್ಲಿ ನಾನು ನಿಮಗೆ ಅದು ಡಿಸ್ಪ್ಲೇಲಿ ತೋರಿಸ್ತಾ ಇದ್ದೀನಿ, ನೋಡ್ಕೋಬೋದಾಗಿರುತ್ತೆ. ಇದಕ್ಕೆ ನಿಮಗೆ ವೇತನ ಶ್ರೇಣಿ ಬಂದು 21,400 ರೂಪಾಯಿಯಿಂದ ಹಿಡಿದು ಸ್ಯಾಲ್ರಿ ನಿಮಗೆ 42,000 ರೂಪಾಯಿ ತನಕ ನಿಮಗೆ ಸ್ಯಾಲ್ರಿ ಸಿಗ್ತಾ ಹೋಗುತ್ತೆ. ಅದ್ರ ಜೊತೆಗೆ ನಿಮಗೆ ಬೇರೆ ಬೇರೆ ಆದಂಥ ಒಂದು ಭತ್ಯೆಗಳು ಸಹ ನಿಮಗೆ ಇದರಲ್ಲೇ ಸಿಗ್ತಾ ಹೋಗುತ್ತೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಇದಕ್ಕೆ ಒಂದು ಹುದ್ದೆಗೆ ನೀವು ಏನು ಎಜುಕೇಷನ್ ಮಾಡಿರಬೇಕು ಅಂದರೆ ಇದಕ್ಕೂ ಸೇಮ್ ನೀವು PUC ಪರೀಕ್ಷೆ ಏನು ಮಾಡಿರ್ತಾರೆ, PUC ಪರೀಕ್ಷೆ ನೀವು ಪಾಸ್ ಆಗಿರಬೇಕಾಗತ್ತೆ. ನೀವು PUC ಮಾಡಿಲ್ಲ, ಡಿಪ್ಲೊಮೊ ಮಾಡಿತ್ತು ಅಂದರೆ 3 ವರ್ಷಗಳ ಕಾಲ ನೀವು ಡಿಪ್ಲೊಮಾ ಏನು ಮಾಡಿರ್ತಾರೆ ಆ ಡಿಪ್ಲೊಮೊ ಕೋರ್ಸ್ ಏನಿರುತ್ತೆ ಅದನ್ನು ನೀವು ಕಂಪ್ಲೀಟ್ ಮಾಡಿರಬೇಕಾಗತ್ತೆ. ಕಂಪ್ಲೀಟ್ ಮಾಡಾದಮೇಲೆ ನೀವು ಈ ಒಂದು ಹುದ್ದೆಗೆ ಅರ್ಜಿನ ಹಾಕೋಬೇಕಾಗತ್ತೆ. ಅದ್ರ ಜೊತೆಗೆ ನೀವು ಕನ್ನಡ ಮತ್ತು ಇಂಗ್ಲೀಷ್ ಏನು ಟೈಪಿಸ್ಟ್ ಇದೆ ಆ ಒಂದು ಟೈಪಿಸ್ಟ್ನ ನೀವು ಪ್ರಥಮ ದರ್ಜೆಯಲ್ಲಿ ನೀವು ಉತ್ತೀರ್ಣ ಆಗಿರಬೇಕಾಗತ್ತೆ, ಅಂದರೆ ಪಾಸಾಗಿರಬೇಕಾಗತ್ತೆ. ಪಾಸಾಗಿರುವಂಥವ್ರು ಈ ಒಂದು ಹುದ್ದೆಗೆ ಅರ್ಜಿನ ಹಾಕೋಬೋದಾಗಿರುತ್ತೆ. ಇದು ಆಯ್ಕೆ ವಿಧಾನ ಯಾವ ರೀತಿ ಇರುತ್ತೆ ಅಂತಂದರು ಇದು ನಿಮಗೆ ಕನ್ನಡ ಇಂಗ್ಲೀಷ್ ಭಾಷೆಯಲ್ಲಿ ನಿಮಗೆ ಒಂದು ಟೈಪಿಂಗ್ ಸ್ಪೀಡ್ ಇರುತ್ತೆ. ಇದು ನೀವು 15 ನಿಮಿಷದಲ್ಲಿ ನೀವು ಆ ಒಂದು ಟೈಪಿಂಗ್ ಸ್ಪೀಡನ್ನ ನೀವು ತೋರಿಸ್ಬೇಕಾಗತ್ತೆ, ಎಷ್ಟು ಇದು ಮಾಡ್ತೀರಾ ಅಂತ. ಇದು ನಿಮಗೆ 100 ಮಾರ್ಕ್ಸ್ ಒಂದು ಟೈಪ್ ಆಗಿರುತ್ತೆ, ಅಂದರೆ ಒಂದು 100 ಮಾರ್ಕ್ಸ್ ಆಗಿರುತ್ತೆ. ಇದರಲ್ಲಿ ನೀವು 50% ತೆಗಿಲೇಬೇಕು, ಅಂದರೆ 50 ಅಂಕಗಳನ್ನ ತಡ್ಕೊಳ್ಳೇಬೇಕು. ಯಾರು 50% ಮೇಲೆ ತೆಗೆದಿರ್ತಾರೆ ಅಂಥವ್ರಿಗೆ ಒಂದು 1:5 ಅನುಪಾತದಲ್ಲಿ ಒಂದು ಇಂಟರ್ವ್ಯೂ ಕರೆದು ಆ ಇಂಟರ್ವ್ಯೂವಲ್ಲಿ ಒಂದು ಸೆಲೆಕ್ಷನ್ನ ಮಾಡ್ತಾ ಹೋಗ್ತಾರೆ. ಯಾರು ಹೈಯೆಸ್ಟು ಒಂದು ನೀವು ಆ ಒಂದು PUCಲಿ ಅಥವಾ ಡಿಪ್ಲೊಮಲ್ಲಿ ಯಾರು ಹೈಯೆಸ್ಟು ಸ್ಕೋರ್ ಮಾಡಿರ್ತೀರ ಅಂಥವ್ರಿಗೆ ಈ ಒಂದು ಜಾಬ್ನ ಕೊಡ್ತಾ ಹೋಗ್ತಾರೆ ಅಂತಲೇ ಅನ್ಬೋದು ಫ್ರೆಂಡ್ಸ್. ಇನ್ನು ನಾಲ್ಕನೇದು ಬಂದು ಆದೇಶಿಕ ಜಾರಿಕೋರರಾಗಿರುತ್ತೆ. ಇದರ ಒಂದು ಹುದ್ದೆ ಸಂಖ್ಯೆ ಬಂದು 11 ಹುದ್ದೆಗಳಿರುತ್ತೆ. ಈ 11 ಹುದ್ದೆಗಳು ಯಾವ ಒಂದು ಆ ಹುದ್ದೆಗಳನ್ನ ವರ್ಗೀಕರಣನ ಮಾಡಿದರೆ ಚೆಕ್ ಮಾಡ್ಕೋಬೋದು ಯಾವ ರೀತಿ ಹುದ್ದೆಗಳು ಅಂತ. ಇದು ಸಹ ಪ್ರತಿಯೊಂದು ನಿಮಗೆ ಸಾಮಾನ್ಯ ಅಭ್ಯರ್ಥಿಯಿಂದ ಹಿಡಿದು ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಪ್ರವರ್ಗ 2, ಪ್ರವರ್ಗ 3, ಪ್ರವರ್ಗ 3 ಅಂತ ಏನಿದೆ ಟೋಟಲ್ ಆಗಿ ನಿಮಗೆ ಇಲ್ಲೇ ತೋರಿಸಿದ್ದಾರೆ. ನಾನು ನಿಮಗೆ ಡಿಸ್ಪ್ಲೇಯಲ್ಲಿ ತೋರಿಸ್ತಾ ಇದ್ದೀನಿ, ಅದನ್ನು ನೋಡ್ಕೋಬೋದು. ಇದಕ್ಕೆ ನಿಮಗೆ ಸ್ಯಾಲ್ರಿ ಎಷ್ಟು ಸಿಗ್ತಾ ಹೋಗುತ್ತೆ ಅಂತಂದರೆ 19,950 ರೂಪಾಯಿಂದ ಹಿಡಿದು ನಿಮಗೆ 37,900 ರೂಪಾಯಿ ತನಕ ನಿಮಗೆ ಸ್ಯಾಲ್ರಿ ಸಿಗ್ತಾ ಹೋಗುತ್ತೆ. ಅದ್ರ ಜೊತೆಗೆ ನಿಮಗೆ ಬೇರೆ ಬೇರೆ ಆದಂಥ ಭತ್ಯೆಗಳೇನಿದೆ ಆ ಒಂದು ಭತ್ಯೆ ಎಲ್ಲನೂ ಸಹ ನಿಮಗೆ ಸಿಗ್ತಾ ಹೋಗುತ್ತೆ. ಈ ಒಂದು ಆದೇಶಿಕ ಜಾರಿಕೋರರಿಗೆ ಮಾತ್ರ ನಿಮಗೆ ಇದು ಒಂದು SSLC ಯಾರು ಮಾಡಿರ್ತಾರೆ, SSLC ಪರೀಕ್ಷೆಯಲ್ಲಿ ಉತ್ತೀರ್ಣ ಆದಂಥವ್ರಿಗೆ, ಜೊತೆಗೆ ಲಘು ಅಥವಾ ಭಾರಿ ವಾಹನ ಚಲಾವಣೆ ಪರವಾನಗಿ ಹೊಂದಿರಬೇಕಾಗತ್ತೆ. ಅಂದರೆ ನಿಮಗೆ ಲೈಟ್ ವೆಹಿಕಲ್ ಮೋಟರ್ ಮತ್ತು ಹೆವಿ ಮೋಟಾರ್ ವೆಹಿಕಲ್ಸ್ ಲೈಸೆನ್ಸ್ ಏನಿದೆ, ಈ ಲೈಸೆನ್ಸ್ ಯಾರು ಹೊಂದಿರ್ತಾರೆ ಅಂಥವ್ರಿಗೆ ಆದ್ಯತೆನ ಜಾಸ್ತಿ ಕೊಡ್ತಾ ಹೋಗ್ತಾರೆ ಅಂತಲೇ ಹೇಳ್ಬೋದು. ಈ ಒಂದು ಆದೇಶಿಕ ಜಾರಿಕೋರ ಹುದ್ದೆಗೆ ಬಂದು ನಿಮಗೆ ಒಂದು ಗರಿಷ್ಠ ಅಂಕಗಳು ಯಾರು ತೆಗೆದಿರ್ತಾರೆ ಅಂಥವ್ರಿಗೆ ನಿಮಗೆ ಒಂದು 25 ಅಭ್ಯರ್ಥಿಗಳಿಗೆ 1:25 25 ಅಂತ ಏನಿದೆ ಈ ಒಂದು ಅನುಪಾತದಲ್ಲಿ ಸಂದರ್ಶನ ಕಳೆದು ಆ ಒಂದು ಆಯ್ಕೆ ಪ್ರಕ್ರಿಯೆನ ಮುಗಿಸ್ತಾರೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಇನ್ನು ನಿಮಗೆ ಒಂದು ಚಾಲಕ ಹುದ್ದೆಗಳಿಗೆ ನಿಮಗೆ ಇರುವಂಥದ್ದು ಒಂದೇ ಒಂದು ಚಾಲಕ ಹುದ್ದೆ. ಈ ಒಂದು ಚಾಲಕ ಹುದ್ದೆ ಬಂದು ನೋಡ್ಕೋಬೋದು ನೀವು. ಇದು ಸಾಮಾನ್ಯ ವರ್ಗಕ್ಕೆ ಮತ್ತು ಗ್ರಾಮೀಣ ಪ್ರದೇಶದ ವರ್ಗ ಅಂತ ಹೇಳಿದರೆ ಸೊ ಈ ಒಂದು ಹುದ್ದೆಗೆ ಒಂದು ಸಾಮಾನ್ಯ ವರ್ಗದವರು ನೀವು ಅರ್ಜಿನ ಹಾಕೋಬೋದು. ಜೊತೆಗೆ ಅದು ಗ್ರಾಮೀಣ ಪ್ರದೇಶದವರಾಗಿದ್ದರೆ ಇನ್ನೂ ಉತ್ತಮ ಅಂತಲೇ ಹೇಳ್ಬೋದು. ಈ ಹುದ್ದೆಗೆ ಸ್ಯಾಲ್ರಿ ಬಂದು ನಿಮಗೆ 21,400 ರೂಪಾಯಿಂದ ಹಿಡಿದು 42,000 ರೂಪಾಯಿ ತನಕನೂ ಒಂದು ಸ್ಯಾಲ್ರಿ ಸಿಗ್ತಾ ಹೋಗುತ್ತೆ. ಜೊತೆಗೆ ನಿಮಗೆ ಬೇರೆ ಬೇರೆ ಆದಂಥ ಭತ್ಯೆಗಳು ಸಹ ನಿಮಗೆ ಸಿಗ್ತಾ ಹೋಗುತ್ತೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಇನ್ನು ಈ ಒಂದು ಆಯ್ಕೆ ವಿಧಾನ ಯಾವ ರೀತಿ ಇರುತ್ತೆ ಅಂತಂದರೆ ನೀವು ಹೇಳ್ದಂಗೆ ನಿಮಗೆ ಒಂದು SSLC ಪರೀಕ್ಷೆಯಲ್ಲಿ ಉತ್ತೀರ್ಣ ಆಗಿರಬೇಕಾಗತ್ತೆ. ಜೊತೆಗೆ ಲೈಟ್ ವೆಹಿಕಲ್ ಮೋಟರ್ ಮತ್ತು ಹೆವಿ ಮೋಟಾರ್ ವೆಹಿಕಲ್ಸ್ ಲೈಸೆನ್ಸ್ ಯಾರು ಹೊಂದಿರ್ತಾರೆ ಅಂಥವ್ರು ಒಂದು ಆದ್ಯತೆಯನ್ನು ಜಾಸ್ತಿನೇ ಪಡ್ಕೋತಾರೆ ಅಂತ ಅನ್ಬೋದು. ಇಲ್ಲಿ ನಿಮಗೆ ಒಂದು ಪರೀಕ್ಷೆಗೆ 50 ಅಂಕಗಳನ್ನ ನಿಗದಿಪಡಿಸಿರ್ತಾರೆ. ಅದರಲ್ಲಿ ಯಾರು ಶೇಕಡವಾರು ಅಂಕಗಳು ಜಾಸ್ತಿ ಪಡ್ಕೋತಾರೆ ಅವರಲ್ಲಿ ನಿಮಗೆ ಒಂದು 25 1:25 ಒಂದು ಅನುಪಾತದಲ್ಲಿ ಸಂದರ್ಶನ ಕರೆದು ನಿಮಗೆ ಆ ಒಂದು ಜಾಬ್ನ ಇದು ಮಾಡ್ತಾ ಹೋಗ್ತಾರೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಇನ್ನು ಫೈನಲ್ ಆಗಿ ಬಂದು ಜವಾನರ ಹುದ್ದೆ ಆಗಿರುತ್ತೆ, ಒಂದು ಪಿಯೋನ್ ಹುದ್ದೆ. ಈ ಹುದ್ದೆಗಳು ಬಂದು ನಿಮಗೆ 5 ಹುದ್ದೆ ಆಗಿರುತ್ತೆ. ಆ 5 ಹುದ್ದೆಗಳಿಗೆ ನಿಮಗೆ ಇಲ್ಲೇ ನೋಡ್ಕೋಬೋದು. ಸೊ ಸಾಮಾನ್ಯ ವರ್ಗದವ್ರಿಗೆ 2, ಪರಿಶಿಷ್ಟ ಜಾತಿಗೆ 1, ಪ್ರವರ್ಗ 2ಗೆ 2A 1 ಮತ್ತು 2Bಗೆ 1 ಆಗಿರುತ್ತೆ. ಟೋಟಲು 5 ಹುದ್ದೆಗಳು ನಿಮಗೆ ಇರುತ್ತೆ ಅಂತಲೇ ಅನ್ಬೋದು ಪಿಯೋನ್ಗೆ. ಇದಕ್ಕೆ ಸ್ಯಾಲ್ರಿ ಬಂದು ನಿಮಗೆ 17,000 ರೂಪಾಯಿಂದ ಹಿಡಿದು ಸ್ಟಾರ್ಟ್ ಆಗಿ ನಿಮಗೆ 28,950 ರೂಪಾಯಿ ತನಕನೂ ಸಹ ನಿಮಗೆ ಸ್ಯಾಲ್ರಿ ಸಿಗ್ತಾ ಹೋಗುತ್ತೆ. ಇದಕ್ಕೆ ನಿಮಗೆ ಬೇರೆ ರೀತಿಯಾದಂಥ ಎಕ್ಸ್ಟ್ರಾ ನಿಮಗೆ ಈ ಥರ ಭತ್ಯೆಗಳು ಸಹ ನಿಮಗೆ ಸಿಗ್ತಾ ಹೋಗುತ್ತೆ ಅಂತಲೇ ಅನ್ಬೋದು. ಇದಿಷ್ಟು ನಿಮಗೆ ಯಾವ ರೀತಿ ಈ ಒಂದು ಜಾಬ್ಗೆ ನಿಮಗೆ ಯಾವ ರೀತಿ ನೀವು ಆಯ್ಕೆ ವಿಧಾನನ ಮಾಡ್ತಾರೆ ಅಂತಂದರೆ, ನೀವು 10ನೇ ತರಗತಿಯಲ್ಲಿ ಪಡೆದಿರುವಂಥ ಗರಿಷ್ಠ ಅಂಕಗಳ ಆಧಾರ ಮೇಲೆ ಒಂದು 1:10 ಅನುಪಾತದಲ್ಲಿ ಸಂದರ್ಶನ ಕರೆದು ಈ ಒಂದು ಆಯ್ಕೆ ವಿಧಾನನ ಮುಗಿಸ್ತಾರೆ ಅಂತಲೇ ಹೇಳ್ಬೋದು. ಈ ಒಂದು ಇದಿಷ್ಟು ನಿಮಗೆ ಎಷ್ಟು ಜಾಬ್ಗಳಿದೆ, ಒಂದು ಎಷ್ಟು ಪೋಸ್ಟ್ಗಳಿದೆ ಅನ್ನುವಂಥದ್ದಾಗಿರುತ್ತೆ. ಇದಕ್ಕೆ ವಯೋಮಿತಿ ಎಷ್ಟಿರಬೇಕು ಅಂತಂದರೆ ನೀವು ನೋಡ್ಕೋಬೋದು. ಇದಕ್ಕೆ ವಯೋಮಿತಿ ಬಂದು ಒಂದು ಕನಿಷ್ಠ ವಯೋಮಿತಿ ಬಂದು 18 ವರ್ಷ ಆಗಿರುತ್ತೆ. ಸಾಮಾನ್ಯ ವರ್ಗದವ್ರಿಗೆ 35 ವರ್ಷ, 2A 2B 3A 3B ಅವ್ರಿಗೆ 38 ವರ್ಷಗಳ ಕಾಲ ಒಂದು ಗರಿಷ್ಠ ವಯಸ್ಸಾಗಿರುತ್ತೆ. ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ವರ್ಗದವ್ರಿಗೆ 40 ವರ್ಷಗಳ ಕಾಲ ನಿಮಗೆ ಒಂದು ಏಜು ವಯೋಮಿತಿ ಇರ್ತಾ ಹೋಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಫೈನಲ್ ಆಗಿ ಬಂದು ನಿಮ್ಮ ಅರ್ಜಿ ಸಲ್ಲಿಸುವಂಥ ವಿಧಾನ ಮತ್ತು ಅರ್ಜಿ ಶುಲ್ಕ ಎಷ್ಟು? ಈ ಒಂದು ಸಾಮಾನ್ಯ ವರ್ಗದ ಅಭ್ಯರ್ಥಿಗಳಿಗೆ ನಿಮಗೆ 200 ರೂಪಾಯಿಗಳ ಒಂದು ಅರ್ಜಿ ಶುಲ್ಕ ಇರ್ತಾ ಹೋಗುತ್ತೆ. ಪ್ರವರ್ಗ 1, ಪ್ರವರ್ಗ 2, 2A, 2B, 3A, 3B ಪರಿಶಿಷ್ಟ ಜಾತಿ ಪಂಗಡದವ್ರಿಗೆ ಸೇರಿದಂಥ ಅಭ್ಯರ್ಥಿಗಳಿಗೆ 100 ರೂಪಾಯಿಗಳ ಒಂದು ಅರ್ಜಿ ಶುಲ್ಕ ಇರ್ತಾ ಹೋಗುತ್ತೆ. ಅಂಗವಿಕಲ ಅಭ್ಯರ್ಥಿಗಳಿಗೆ ಮಾತ್ರ ಯಾವುದೇ ರೀತಿಯಾದಂಥ ಒಂದು ಶುಲ್ಕನ ಇರೋದಿಲ್ಲ ಫ್ರೆಂಡ್ಸ್. ಇದಿಷ್ಟು ನಿಮಗೆ ಒಂದು ಸಂಪೂರ್ಣ ಮಾಹಿತಿಯಾಗಿರುತ್ತೆ. ನೀವೇನೋ ಅರ್ಜಿ ಸಲ್ಲಿಸಬೇಕು ಅಂದರೆ ಈ ಒಂದು ವೆಬ್ಸೈಟ್ ಏನು ತೋರಿಸ್ತಾ ಇದ್ದೀನಿ ನೋಡ್ಕೋಬೋದು. ಬೇಕಾದ್ರೆ ಈ ಒಂದು ವೆಬ್ಸೈಟ್ಗೆ ಹೋಗ್ಬೋದು, chikkaballapur.dcourts.gov.in ಅಂತ ಏನಿದೆ ಈ ಒಂದು ವೆಬ್ಸೈಟ್ಗೆ ಹೋಗಿ ನೀವು ಅರ್ಜಿನ ಸಲ್ಲಿಸ್ಬೋದಾಗಿರುತ್ತೆ. ನಿಮ್ಗೆ ಯಾರಿಗೂ ಸಲ್ಲಿಸೋಕ್ಕೆ ಗೊತ್ತಾಗಲಿಲ್ಲ, ಬರಲಿಲ್ಲ ಅಂತಂದರೆ ಡಿಸ್ಕ್ರಿಪ್ಷನಲ್ಲಿ ನಮ್ಮ WhatsApp Group ಇರುತ್ತೆ. ದಯವಿಟ್ಟು ಆ WhatsApp ಗ್ರೂಪ್ಗೆ ಜಾಯ್ನ್ ಆಗಿ ನಿಮ್ಮ ಡೀಟೇಲ್ಸ್ಗಳನ್ನ ನಮ್ಗೆ ಕಳಿಸ್ಕೊಟ್ರೆ ನಾವು ನಿಮಗೆ ಅರ್ಜಿನ ಹಾಕ್ಕೊಡ್ತೀವಿ. ಯಾರು ನಮ್ಮ ಚಾನಲ್ ಮೆಂಬರ್ಶಿಪ್ ಆಗಿರ್ತಾರೆ ಅಂಥವ್ರಿಗೆ ಉಚಿತವಾಗಿ ಒಂದು ಅರ್ಜಿಗಳನ್ನ ಹಾಕ್ಕೊಡ್ತಾ ಹೋಗ್ತೀವಿ. ಯಾರು ನಮ್ಮ ಚಾನಲ್ಗೆ ಮೆಂಬರ್ಶಿಪ್ ಆಗಿಲ್ಲ ಅಂಥವ್ರಿಗೆ ಪ್ರತ್ಯೇಕವಾದಂಥ ಒಂದು ಚಾರ್ಜಸ್ ಇರುತ್ತೆ. ಆ ಚಾರ್ಜಸ್ನ ಕೊಟ್ಟು ನೀವು ಅರ್ಜಿನ ಹಾಕಿಸ್ಕೋಬೋದಾಗಿರುತ್ತೆ ಫ್ರೆಂಡ್ಸ್. ಇದಿಷ್ಟು ನಿಮಗೆ ಒಂದು ಕೋರ್ಟ್ಗೆ ಸಂಬಂಧಪಟ್ಟಂಥ ಏನು ಅಧಿಸೂಚನೆ ಇತ್ತು ಅದ್ರ ಸಂಪೂರ್ಣ ಮಾಹಿತಿಯಾಗಿರುತ್ತೆ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿತ್ತು ಅಂತಾರೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ಸ್ಗೆ ಶೇರ್ ಮಾಡಿ. ನಮ್ಮ ಚಾನಲ್ಗಿನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವಂಥ ಬೆಲ್ ಬಟನ್ನ ಓಕೆ ಮಾಡಿ ಫ್ರೆಂಡ್ಸ್. ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದ. Thank you so much.